ಮತ್ತು ಹಸನ್ಮುಖಿಗಳು, ಶಾಂತಿಯ ಸಂಕೇತವನ್ನು ಹೊಂದಿರತಕ್ಕಂಥ ಪೂಜ್ಯರಾಗಿರುವಂತಹ ಶ್ರೀ ಶ್ರೀ ಮಾದಯ್ಯ ಗುರುವಿನವರ ನಾನು ಭಕ್ತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಗತ ಕೈತಾ ಇದ್ದೇನೆ. ಇವರಿಗೆ Ningappa Kaninal A P M C Sindhanur ಹಾಗೂ ಶ್ರೀ
ಜೊತೆಗೆ ಮಾನ್ಯ ಬಸನಗೌಡ ಬಾದರ್ಲಿ ಎಂ ಎಲ್ ಎ ಸಾಹೇಬರು, ಡಿಶ್ ಅವರು ವೇದಿಕೆಗೆ ಬರಬೇಕು. ಈಗ ಮಾನ್ಯ ಎಂ ಎಲ್ ಸಿ ಸಾಹೇಬರಾದಂತಹ ಶ್ರೀ ಬಸನಗೌಡ ಬಾದರ್ಲಿ ಸಾಹೇಬರವರು ಭಾವಚಿತ್ರಕ್ಕೆ ಮಾಲಾರ್ಪಣೆಗಿಂತ ಮುಂಚೆ ಮಾನ್ಯ ಪಂಪನಗೌಡ ಬಾದರ್ಲಿ ಅವರು ರಾಯಚೂರು ವಿಶ್ವವಿದ್ಯಾಲಯ ದಯವಿಟ್ಟು ವೇದಿಕೆಗೆ ಬರಬೇಕು ಸರ್. ಶ್ರೀ ಶಿವಣ್ಣ ವಕೀಲರು, ಸಿಂಡಿಕೇಟ್ ಸದಸ್ಯರು. ಬನ್ನಿ ಸರ್.
ಇಬ್ಬರು ವಿದ್ಯಾರ್ಥಿನಿಯರು ಪಿ ಡಿ ಒ ಆಗಿದ್ದಾರೆ. ಆ ಪಿ ಡಿ ಒ ಆಗಿ ಬರೇ ಅಷ್ಟಕ್ಕೆ ಮುಗಿಲಿಲ್ಲ, ಅವರು ಕೂಡ ಸಮಾಜ ಕಾರ್ಯವನ್ನು ಮಾಡುವಂತಹ ಸಂದರ್ಭದೊಳಗೆ ಇಬ್ಬರು ಬಡ ವಿದ್ಯಾರ್ಥಿಗಳನ್ನ ದತ್ತತೆ ತಗೊಂಡು ಮತ್ತೆ ಅವರು ಆ ಕೆಲಸಕ್ಕೆ, ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾರೆ.
ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು, ಇವತ್ತು ಪ್ರತಿಭೆಗಳನ್ನು ಗುರುತಿಸಿ ನಾವು ಅವ್ರನ್ನ ಪ್ರೋತ್ಸಾಹಿಸಿದಾಗ ಮಾತ್ರ ಸಮಾಜ ಕೂಡ ಒಂದು ಮುಖ್ಯವಾಹಿನಿ ಬರ್ಲಿಕ್ಕೆ ಅವಕಾಶ ಆಗುತ್ತೆ. ನಾವಿವತ್ತು ಮೊನ್ನೆ ನಾನು ಲೋಕಸಭಾ ಅಧಿವೇಶನ ನಡೆದೊತ್ನಾಗ ನಮ್ಮ ಧರ್ಮೇಂದ್ರ ಪ್ರಧಾನ್ ಸಾಹೇಬರು ಭೇಟಿಯಾಗಿದೆ. ನಾವು ಸಿನ್ನೂರಿಗೊಂದು ಕೇಂದ್ರೀಯ ವಿದ್ಯಾಲಯ ಕೊಡ್ರಿ ಅಂತೇಳಿ ಭೇಟಿಯಾಗ್ಲಿಕ್ಕೆ ಹೋಗಿದ್ದೆ. ಅವಾಗ ಕೇಳಿದ್ರು ಅವ್ರು, ನಿಮ್ದು ಯಾವ ಕ್ಷೇತ್ರ ಅಂದ್ರೆ, ನಾನು ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಿದ್ದೀನಿ ರೀ ಅಂದ್ರೆ ಸಿದ್ದರಾಮಯ್ಯ ಕ್ಯಾಂಡಿಡೇಟ್ ಅಂದೆ ಅಂದ್ರು. ಅಂದ್ರ ಸಮಾಜವನ್ನ ಗುರುತಿಸಬೇಕಾದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಹಿರಿಯರಾಗಿರ್ತಕ್ಕಂಥ ವಿರೂಪಾಕ್ಷ ಮಾವನವರು, ಇವತ್ತೆಲ್ಲರೂ ಕೂಡಿ ರಾಜ್ಯಾದ್ಯಂತ ತಿರುಗಿ ಇವತ್ತು ಸಮಾಜ ಸಂಘಟನೆಯನ್ನು ಮಾಡಿದ್ರು. ಇವತ್ತು ಸಮಾಜ ದೇಶದಲ್ಲಿ ನಾವು ಹನ್ನೆರಡು ಕೋಟಿ ಜನ ಇದ್ದೀವಿ. ಹನ್ನೆರಡು ಕೋಟಿ ಜನ ಅಂದ್ರೆ ಒಟ್ಟಾರೆ ದೇಶದ ಒಂಬತ್ತು ಪರ್ಸೆಂಟ್ ಜನ ನಾವಿದ್ದೀವಿ. ಹಾಲುಮತ ಸಮಾಜದ ಒಂಬತ್ತು ಪರ್ಸೆಂಟ್ ಜನ ಇದ್ದೀವಿ. ಆದ್ರೆ ಒಟ್ಟಾರೆ ಜನಸಂಖ್ಯೆ ಹನ್ನೆರಡು ಪರ್ಸೆಂಟ್ ಜನ ನಾವಿದ್ದೀವಿ. ಆದ್ರೆ ಸಮಾಜವನ್ನು ಗುರುತಿಸ್ಲಿಕ್ಕಾಗಿಲ್ಲ. ಆದ್ರೆ ನಮ್ಮ ರಾಜ್ಯದಲ್ಲಿ ಯಾವಾಗ ನಮ್ಮೆಲ್ಲ ಮುಖಂಡರು, ಹಿರಿಯ ಮುಖಂಡರು ಸಮಾಜ ಸಂಘಟನೆಯನ್ನು ಮಾಡಿದ್ರು, ಇವತ್ತು ಸಂಘಟನೆ ಮೂಲಕ ಎಲ್ಲರ ಆಶೀರ್ವಾದದ ಮೂಲಕ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ರು. ಎಲ್ಲರೂ ಕೂಡ ಇವತ್ತು ಸಮಾಜವನ್ನು ಸರಿಮಾಡುವಂತ ಕೆಲಸ ಆಯ್ತು. ನಮಗೊಂದು ಸಂಕೋಚ, ನಾವು ಆಲ್ಮೋಸ್ಟ್ ಸಮಾಜದಲ್ಲಿ ತಿಳ್ಕೊಳಕ್ಕೆ ಹಿಂಜರಿತಿದ್ವಿ. ಯಾವಾಗ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ರು ನಾವು ಎದೆ ನಿಗರ್ಸ್ಕೊಂಡು ಹೇಳ್ತೀವಿ, ನಾವು ಹಾಲುಮತ ಸಮಾಜ. ಇವತ್ತಂತ ಸಂಘಟನೆ ಆಗ್ಬೇಕು, ಸಂಘಟನೆಯಿಂದ ಹೋರಾಟ ಆಗ್ಬೇಕು. ಸಂಘಟನೆ ಮತ್ತು ಹೋರಾಟ ಸರಿ ದಿಕ್ಕಿನಲ್ಲಿ ಹೋಗ್ಬೇಕಾದ್ರೆ ನಮ್ಮೆಲ್ಲರೂ ಕೂಡ ಶಿಕ್ಷಣ ಸಂಸ್ಕೃತಿ ಇರಬೇಕು. ಅವಾಗ ಮಾತ್ರ ಸಂಘಟನೆ ಕೂಡ ಸರಿ ದಿಕ್ಕಿನಲ್ಲಿ ಹೋಗುತ್ತೆ ಅಂತ ಇವತ್ತು ಶಿಕ್ಷಣವನ್ನ ಪಡೆದಿರ್ತಕ್ಕಂಥ ಸುಮಾರು ಎಂಬತ್ತೈದು ಪರ್ಸೆಂಟ್ ಹೆಚ್ಚು ಇವತ್ತು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಎಂಬತ್ತೈದರ ಕೆಳಗೆ ಬಂದರೆ ಅಂದ್ರೆ ಪ್ರತಿಭೆ ಇಲ್ಲ ಅಂತಲ್ಲ, ಅವರಲ್ಲೂ ಕೂಡ ಬೇರೆ ಬೇರೆ ಪ್ರತಿಭೆಗಳಿರ್ತಾವ. ಆ ಶಿಕ್ಷಣದಲ್ಲಿ ಇವರು ಪ್ರತಿಭೆಯನ್ನು ಪಡ್ಕೊಂಡಿದ್ದಾರೆ, ಅವ್ರಿಗೆ ಪುರಸ್ಕಾರ ಮಾಡುವಂತ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ಇದು ಪ್ರತಿ ವರ್ಷ ಕೂಡ ಆಗ್ಬೇಕು. ನಮ್ಮ ಮಕ್ಕಳಿಗೆ ನಾವು ಪ್ರೋತ್ಸಾಹಿಸ್ಬೇಕು, ಗುರುತಿಸ್ಬೇಕು, ಪ್ರೋತ್ಸಾಹಿಸ್ಬೇಕು. ಅವಾಗ ಮುಂದೊಂದು ದಿವಸ ಕೂಡ ಅವರು ಕೂಡ ನಮ್ಮಂಗೆ ತಮ್ಮಂಗೆ ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಕೊಟ್ಟಿರ್ತಾರ ಅಂತ ಇಲ್ಲಾಂದ್ರೂ ಕೂಡ ನಾವೆಲ್ಲರೂ ಕೂಡ ಮನವಿ ಮಾಡಿ ಕೊಡಂತ ಕೆಲಸವನ್ನು ಕೂಡ ನಾವು ಕೂಡ ಮಾಡ್ತೀವಿ. ಅದರ ಜೊತೆಯಲ್ಲಿ ಇವತ್ತು ಸಮಾಜದಿಂದ ನೀವು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಚಾಲೂ ಮಾಡೋದಾದ್ರೆ ನನ್ನ ಅನುದಾನದಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಕೂಡ ಕೊಡ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದ್ರ ಜೊತೆಯಲ್ಲಿ ಇವತ್ತೇ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡ್ತಿದ್ದೀರಿ. ತಾವೆಲ್ಲರೂ ಕೂಡ ಇವತ್ತು ಕನಕ ನೌಕರ ಸಂಘದವರಿಗೆ ತಮ್ಮ ಆರ್ಥಿಕ ತಮ್ಮ ನೆರವಿಗೆ ನಾನು ಪ್ರತಿ ವರ್ಷ ಕೂಡ ಒಂದು ಲಕ್ಷ ರೂಪಾಯಿ ನಾನು ಕೊಡ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ಕರೆದು ತಾವು ಇವತ್ತು ನನಗೆ ಸನ್ಮಾನಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ಜೈ.
ಸಮಾಜ ಇವತ್ತು ಗಟ್ಟಿಯಾಗಿ ನಿಲ್ಲಬೇಕಾದರೆ ನಾವು ಮಕ್ಕಳಲ್ಲಿ ವಿದ್ಯೆಯನ್ನು ಕಲಿಸುವ ಅವಶ್ಯಕತೆ ಇದೆ. ನನ್ನ ದೃಷ್ಟಿಯಲ್ಲಿ ಇವತ್ತು ವಿದ್ಯೆ ಸಂಸ್ಕಾರದ ಜೊತೆಗೆ ನಾವು ಕಲಿಸಬೇಕಾದ ಅವಶ್ಯಕತೆ ಇದೆ. ಸಂಸ್ಕಾರವಿಲ್ಲದ ವಿದ್ಯೆ ಅಪಾಯಕಾರಿ ಆಗಿರ್ತದೆ. ನಾನು ಬಹಳ ಕಡೆ ಶಾಲೆಗಳಿಗೆ ಹೋದಲ್ಲಿ ಶಿಕ್ಷಕರಿಗೆ ಮನವಿ ಮಾಡಿದಾಗ ಹೇಳ್ತಾ ಇರ್ತೀನಿ, ಈಗ ಅವತ್ತೇನಿತ್ತು ಅದು ಏನಿತ್ತು ಪ್ರಶ್ನೆ ಅಲ್ಲ, ಇಂದು ಶಿಕ್ಷಣ ಸಂಸ್ಕಾರದ ಜೊತೆಗೆ ಕೊಡಬೇಕಾದ ಅವಶ್ಯಕತೆ ಇದೆ. ಅಬ್ದುಲ್ ಕಲಾಂರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ, Power, education and wealth in uncultured man is dangerous to the society. ಹಣ, ಅಧಿಕಾರ ಮತ್ತು ವಿದ್ಯೆ ಸಂಸ್ಕಾರವಿಲ್ಲದ ವ್ಯಕ್ತಿಯ ಕೈಯಲ್ಲಿ ಬಹಳ ಅಪಾಯಕಾರಿಯಾಗಿರ್ತದೆ ಅನ್ನೋದನ್ನ ಅವ್ರು ಹೇಳ್ತಾರೆ. ಅದು ಸತ್ಯ ಕೂಡ. ಹಾಗಾಗಿ ಇವತ್ತು ನಾವು ಕಿಡ್ನಿಗಳನ್ನ ಕದಿಯುವ ಡಾಕ್ಟರ್ಗಳನ್ನ ನೋಡ್ತಾ ಇದ್ದೇವೆ, ಬಾಂಬ್ಗಳನ್ನ ತಯಾರು ಮಾಡುವ ಇಂಜಿನಿಯರ್ಗಳನ್ನ ನೋಡ್ತಾ ಇದ್ದೇವೆ. ನಮ್ಮ ಮುಂದೆ ಇರುವ ಬಹುದೊಡ್ಡ ಪ್ರಶ್ನೆ, ಅದಕ್ಕಾಗಿಯೇ ವಿದ್ಯೆನಾ, ಅದಕ್ಕಾಗಿಯೇ ನಾವು ಮಕ್ಕಳಿಗೆ ವಿದ್ಯೆ ಕಲಿಸಬೇಕಾಗುವ ಬಹುದೊಡ್ಡ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಇದೆ. ಇವತ್ತು ನಾವು ಸಂಸ್ಕಾರವನ್ನು ಕಲಿಸುವುದರ ಜೊತೆಗೆ ಮಕ್ಕಳನ್ನ ಬೆಳೆಸಿದರೆ ಅವರು ನಾಡು ಕಟ್ಟುವ ಮಕ್ಕಳಾಗ್ತಾರೆ ಅನ್ನುವ ಉದ್ದೇಶದಿಂದ ಇವತ್ತು ಏನು ಸನ್ಮಾನವನ್ನ ನೀವು ಮಾಡ್ತಾ ಇದ್ದೀರಿ, ಇದು ಒಂದು ಉತ್ತಮವಾದ ಕಾರ್ಯಕ್ರಮ ಅಂತ ನಾನು ಭಾವಿಸಿ ಈ ಸಂ ಇದರಲ್ಲಿ ಏನು ಇವತ್ತು ಆ, ಪುರಸ್ಕಾರಕ್ಕೆ ಪಾತ್ರರಾಗುವ ವಿದ್ಯಾರ್ಥಿಗಳಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸಿ, ವಿಶೇಷವಾಗಿ ಈ ನೌಕರರ ಸಂಘ ಈ ಏನು ಕಾರ್ಯಕ್ರಮವನ್ನ, ಉತ್ತಮವಾದ ಕಾರ್ಯಕ್ರಮವನ್ನ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ನಾನು ಅಭಿನಂದಿಸ್ತೇನೆ. ನಮ್ಮ ಮಕ್ಕಳನ್ನ ನಾವು ಇವತ್ತು ವಿದ್ಯೆ.
ಇವತ್ತೇನು ಬಹಳ ಉತ್ತಮವಾದಂತಹ ಕಾರ್ಯಕ್ರಮ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತು ಜಿಲ್ಲಾ ನೌಕರರ ಸಂಘಕ್ಕೆ ನಾನು ಇವತ್ತು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅನೇಕ ಪ್ರತಿಭೆಗಳನ್ನ ಗುರುತಿಸಿ ಇವತ್ತು ಪ್ರತಿಭೆ ಪುರಸ್ಕಾರ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿದೆ. ಇವತ್ತು ಏನು ಇಡೀ ಜಗತ್ತಿನಲ್ಲಿ ಇವತ್ತು ಎಷ್ಟು ಆಸ್ತಿ ಇದೆ ಅನ್ನೋದು ಮುಖ್ಯ ಅಲ್ಲ. ಮಕ್ಕಳಿಗೆ ಇವತ್ತೇನಾದ್ರೂ ಆಸ್ತಿ ನಾವೇನಾದ್ರೂ ಮಾಡೋದಿದ್ರೆ ಅದು ನಮ್ಮ ವಿದ್ಯಾಭ್ಯಾಸ, ಅವ್ರ ವಿದ್ಯಾವಂತರನ್ನು ಮಾಡಿ ಇವತ್ತು ಅವ್ರು ಮಾಡಿದ್ರೆ ಅದೇ ದೊಡ್ಡ ಆಸ್ತಿ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ, ಈ ಸಮಾಜ ಮಾಡಬೇಕಾಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಕನಕದಾಸರ ಇವತ್ತು ನಡೆದಂತಹ ದಾರಿ ನಾವು ಯಾವ ರೀತಿ ಮುಂದಿನ ಯುವ ಪೀಳಿಗೆಗೆ ನಾವೆಲ್ಲರೂ ಒಯ್ಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಹಿರಿಯರಾಗಿರ್ತಕ್ಕಂಥ ವಿರೂಪಾಕ್ಷ ಸಾಹೇಬರಿದ್ದಾರೆ, ಈ ಸಮಾಜದ ಮಾರ್ಗದರ್ಶಕರಿದ್ದಾರೆ, ಇನ್ನೊಬ್ಬರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕೆ ಕರಿಯಪ್ಪ ಅವರು ಇದ್ದಾರೆ, ರಾಜಶೇಖರ್ ಹಿಟ್ನಾಳ್ ಅವರು ಇದ್ದಾರೆ. ಈ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಅವರೆಲ್ಲರೂ ನಿಂತಿದ್ದಾರೆ. ಅವರ ಜೊತೆಗೆ ಇವತ್ತು ಅವರ ಜೊತೆಗೆ ನಾನು ನಿಮ್ಮಲ್ಲಿ ಒಬ್ಬ ಅಣ್ಣನಾಗಿ ತಮ್ಮನಾಗಿ ನಿಮ್ಮ ಜೊತೆಗೆ ಇದ್ದು ನನ್ನ ಕೈಲಾದಂತಹ ಸೇವೆಯನ್ನು ನಮ್ಮ ಸಮಾಜಕ್ಕೆ ಮಾಡ್ತೀನಿ ಅಂತ ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಹಾಲುಮತ ಸಮಾಜ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತೇನು ಹಸು ಮುಕ್ತ ಮಾಡದಿರ್ತಕ್ಕಂಥ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಹಾಲುಮತ ಸಮಾಜದವರು ಅಂತ ಹೇಳಿ ಸಮಾಜದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಡೀ ಇವತ್ತೇನು ಯಾರು ಹಸುವಿನಿಂದ ಮಲಗಬಾರ್ದು ಅನ್ನೋ ಉದ್ದೇಶದಿಂದ ಹಸು ಮುಕ್ತ ರಾಜ್ಯವನ್ನು ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಹಾಲುಮತ ಸಮಾಜಕ್ಕೆ ಸಲ್ಲುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಏನು ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ, ಅದಕ್ಕೆ ಪ್ರತಿ ವರ್ಷ ನಾನು ಜಿಲ್ಲಾ ಮಟ್ಟದ ನೌಕರರ ಸಂಘಕ್ಕೆ ಪ್ರತಿ ವರ್ಷ ನಾವು ಮಾಡಿ ನಿಮ್ಮ ಜೊತೆಗೆ ಇರ್ತೀನಿ. ನಾನು ಐವತ್ತು ಸಾವಿರ ರೂಪಾಯಿಗಳನ್ನು ಪ್ರತಿ ವರ್ಷ ತಮಗೆ ಕೊಡ್ತೀನಿ ಎಂಬ ಭರವಸೆಯ ಮೂಲಕ ನನಗೆ ಇವತ್ತು ಕರೆದು ಮಾತನಾಡಿರ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ, ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಗುರುಗಳಿಗೆ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಸಿನ್ನೂರಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಯಾರಾದರೂ ಮಾಡಿದ್ರೆ ಅದು ಕುರುಬ ಸಮಾಜ ವತಿಯಿಂದ ಮಾಡ್ತಾ ಇದ್ದೀವಿ ಅಂತ ನಾನು ಇವತ್ತು ಹೇಳಬಲ್ಲೆ. ಅದೇ ರೀತಿ ಕೂಡ ಇಲ್ಲಿ ಪ್ರತಿಭೆಯ ಪುರಸ್ಕಾರವನ್ನು ಸ್ವೀಕಾರ ಮಾಡುವಂಥ ನಮ್ಮೆಲ್ಲ ವಿದ್ಯಾರ್ಥಿಗಳಲ್ಲಿ ನನ್ನ ಮನವಿ ಇಷ್ಟೇ, ತಾವು ಈ ಭಾರತ ದೇಶದಲ್ಲಿ ಏನೇ ಆದರೂ ಕೂಡ ಒಳ್ಳೆಯ ವಿದ್ಯಾವಂತರಾಗಿ ಒಳ್ಳೆಯ ಅಕ್ಷರವನ್ನು ಕಲಿತು, ಈಗಾಗಲೇ ಗುಳಗಣ್ಣವರು ಹೇಳಿದಾಗೆ ಈ ದೇಶವನ್ನು ಕಟ್ಟುವಂಥ ಪ್ರತಿಭೆಗಳು ತಾವೇನಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಓದಿ ವಿದ್ಯಾಭ್ಯಾಸವನ್ನು ಮಾಡಿ ಈ ನಾಡನ್ನು ಕಟ್ಟುವಂಥ ಕೆಲಸ ಮಾಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ, ಯಾಕಂದ್ರೆ ಈ ದೇಶದಲ್ಲಿ ಓದಿದ ಮೇಲೇ ಏನಾದರೂ ಸಾಧನೆ ಮಾಡೋರು ಸಾಧ್ಯ. ರಾಜಕೀಯ ಮಾಡೋರು ಇರ್ಬೋದು, ಯಾರೇ ಎಮ್ ಎಲ್ ಎ ಎಂ ಪಿ ಇದ್ರು ಕೂಡ ಅವ್ರು ಏನು ಮಾಡೋಕ್ಕಾಗಲ್ಲ. ಭಾಳ ಅಂದ್ರೆ ನಮಗೆ ಗೊತ್ತಾಗೋದ್ರಾಗ ಐದು ವರ್ಷ ಮುಗಿದೋಗ್ಬಿಡುತ್ತೆ. ಆಮೇಲೆ ಜನರು ನಮ್ಮನ್ನ ಗೆಲ್ಸಿದ್ರೆ ಮತ್ತೆ ಇನ್ನೊಂದ್ಸಲ ಆಗಿರ್ತಾರೆ, ಇಲ್ಲಾಂದ್ರೆ ಸೋತು ಮನೆ ಸೇರ್ಬೇಕಾಗತ್ತೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಿನ ದಿವಸ ನಮ್ಗೆ ಸಂವಿಧಾನವನ್ನು ಬರೆದು ಕೊಡ್ಲಿಲ್ಲ ಅಂದ್ರೆ ನಾವು ಬಹಳಷ್ಟು ಜನ ವೇದಿಕೆ ಮೇಲೆ ಕೂಡಂತ ಅರ್ಹರು ಕೂಡ ಆಗ್ತಾ ಇದ್ದಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರಿಗೆ ಪ್ರತಿಯೊಂದು ಜಾತಿಗೆ ಅಧಿಕಾರವನ್ನು ಕೊಡ್ಬೇಕೆಂಬುದನ್ನ ಏನು ಸಂವಿಧಾನದಲ್ಲಿ ಬರೆದ್ರ ಅವತ್ತಿನ ದಿವಸ ಇವತ್ತು ನಾವು ವೇದಿಕೆ ಮೇಲೆ ಇದ್ವಿ, ನಾವು ಇಷ್ಟು ನಿಂತು ಭಾಷಣ ಮಾಡೋಂಗೆ ಕಲ್ತಿದ್ವಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಒಳ್ಳೆಯ ಆಫೀಸರ್ ಆಗ್ಬೇಕು. ಈಗಾಗಲೇ ವೇದಿಕೆ ಮೇಲೆ ನಮ್ಮ ಅಮನಾಪುರ ಚಿದಾನಂದ ಅವರಿದ್ದಾರೆ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಕೊಪ್ಪಳ ಮತ್ತು ರಾಯಚೂರಲ್ಲಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಕೂಡ ನೀವೇನು ಆಫೀಸರ್ ಆದ್ರೆ ಸುಮಾರು ಐವತ್ತೆಂಟು ವರ್ಷ ಜನರ ಸೇವೆಯನ್ನು ಮಾಡುವಂತ ಕೆಲಸ ಆಗ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಈ ಪ್ರತಿಭೆಯನ್ನ ಗುರುತಿಸಿದ ಯಾಕೆ ಗುರುತಿಸ್ತಾರೆ ಅಂದ್ರೆ, ತೊಂಬತ್ತು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟ್ ಆಗಿರುವಂತ ವಿದ್ಯಾರ್ಥಿಗಳನ್ನು ಪ್ರತಿಭೆ ಪುರಸ್ಕಾರದ ಮೂಲಕ ತಮ್ಗೆ ಹೆಚ್ಚು ಇನ್ನೂ ಓದುವ ಆಸಕ್ತಿ ಬರಲಿ ಮತ್ತು ಒಳ್ಳೆಯ ಛಲ ಬರಲಿ ಎಂಬುದಕ್ಕೆ ಸಮಾಜ ಕಡೆಯಿಂದ ಎಲ್ಲ ಸಮಾಜದವರು ಮಾಡ್ತಾರೆ. ಪ್ರತಿಯೊಂದು ಸಮಾಜದವರು ಕೂಡ ಅವರವರ ಸಮಾಜದ ವಿದ್ಯಾರ್ಥಿಗಳನ್ನು ಸನ್ಮಾನ ಮಾಡ್ತಾರೆ. ಅದೇ ರೀತಿ ಕೂಡ ನೂತನವಾಗಿ ಇಲ್ಲಿರುವಂತಹ ಸಂಸದರಿಗೂ ಮತ್ತು ನನ್ನ ಬಸನಗೌಡರಿಗೂ ಕೂಡ ಒಂದು ಮನವಿ ಇದೆ ನಂದು. ಈಗಾಗಲೇ ನಾನು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದ ಶಿವರಾಜ್ ತಂಗಡಗಿಯವರು ಕೂಡ ಎರಡು ಮೂರು ಸಲ ಪತ್ರವನ್ನು ಬರೆದಿದ್ದೇನೆ. ನಮ್ಮ ಸಿನ್ನೂರಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳು ಕಾಲೇಜನ್ನು ಬಿಡುವಂತ ಕೆಲಸ ಆಗ್ತದೆ. ಯಾಕಂದ್ರೆ ಒಂದರಿಂದ ಎಸ್ ಎಲ್ ಸಿವರೆಗೂ ಮತ್ತು ಎಸ್ ಎಲ್ ಸಿಯಿಂದ ಪಿ ಯು ಸಿ ಡಿಗ್ರಿವರೆಗೂ ಕೂಡ ಹಾಸ್ಟೆಲ್ ಕೊರತೆ ಬಹಳ ಇದೆ. ಈಗಾಗಲೇ ನಮ್ಮಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಿಂಧನೂರು ತಾಲೂಕಿನಲ್ಲಿ ನನಗೆ ಅನಿಸಿದ ಮಟ್ಟಿಗೆ ಇನ್ನೂ ನಾಲ್ಕು ಹಾಸ್ಟೆಲ್ಗಳು ಆದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ನಾವೆಲ್ಲ ನಮ್ಮ ಮಕ್ಕಳು ಇಲ್ಲಿ ಉದ್ಧಾರ ಆಗಿ ಓದಬೇಕು, ಈ ಸಮಾಜವನ್ನು ಕಟ್ಟಬೇಕಂದ್ರೆ ಜನಪ್ರತಿನಿಧಿಗಳು ತಮ್ಮದೇ ಸರ್ಕಾರ ಇದೆ, ತಾವೆಲ್ಲರೂ ಇಲ್ಲಿದ್ದೀರಿ. ದಯವಿಟ್ಟು ತಮ್ಮ ಮುಖ್ಯಮಂತ್ರಿಗೆ ಹೇಳಿ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಒ ಬಿ ಸಿ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಿಂದುಳಿದ ವರ್ಗಗಳ ಮೊರಾರ್ಜಿ ಹಾಸ್ಟೆಲ್ ಅನ್ನು ಸ್ಯಾಂಕ್ಷನ್ ಮಾಡುವಂತ ಕೆಲಸ ತಾವು ಮಾಡ್ರಿ ಅಂತೇಳಿ ನಾನು ಸಮಾಜ ವತಿಯಿಂದ ಅವ್ರಿಗೆ ಮನವಿ ಮಾಡ್ತೀನಿ. ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳು ಇದಾವೆ, ಅದ್ರ ಜೊತೆಯಲ್ಲಿ ಕೂಡ ನಮ್ಮ O B C Morarji hostel ಇರುವುದಿಲ್ಲ. ದಯವಿಟ್ಟು ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರು ಕೂಡ ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಅಂದ್ರೆ ಸಮಾಜದ ಎಲ್ಲ ಒ ಬಿ ಸಿ ಸಮಾಜ ಅಂದ್ರೆ ಎಲ್ಲ ಸಮಾಜದವರು ಬರ್ತಾರೆ. ದಯವಿಟ್ಟು ಹೆಚ್ಚಿನ ಮುತುವರ್ಜಿ ವಹಿಸಿ ಸಿಂಧನೂರು ತಾಲೂಕಿನಲ್ಲಿ ಇನ್ನೂ ಒಂದು ಐದಾರು ಹಾಸ್ಟೆಲ್ಗಳನ್ನು ಸ್ಯಾಂಕ್ಷನ್ ಮಾಡುವಂತ ಕೆಲಸ ಆಗಲಿ. ಮತ್ತು ಸಂಸದರಲ್ಲಿ ಇನ್ನೊಂದು ನನ್ನ ಮನವಿ ಇಷ್ಟೇ, ಈಗಾಗಲೇ ನಮ್ಮ ರೈಲ್ವೆ ಸ್ಟೇಷನ್ ನಮ್ಮ ಸಂಗಣ್ಣವರ ಸಂಸದರಾದ ಮೇಲೆ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಆಗಿದೆ, ಅದು ರಸ್ತೆ ಹೋಗಕ್ಕೆ ಬರೋದಿಲ್ಲ. ದಯವಿಟ್ಟು ಮಾನ್ಯ ಸಂಸದರು ಆ ರಸ್ತೆಯನ್ನು ಮಾಡುವಂತ ಕೆಲಸ ಆಗಲಿ. ಮತ್ತು ಇವತ್ತಿನ ದಿವಸ ಬಹಳ ಲೇಟ್ ಆದರೂ ಕೂಡ ಎಲ್ಲ ನಮ್ಮ ಪ್ರತಿಭೆಗಳು ಮತ್ತು ಇಲ್ಲಿರುವಂತಹ ಹಿರಿಯರು ಈ ಸಮಾಜದ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಸಂಘಟನೆ ಮಾಡಲಿ. ಮತ್ತು ಸಮಾಜದ ಜೊತೆಗೆ ನಾನು ಇಲ್ಲಿರುವಂತಹ ತಾಲೂಕಾ ಅಧ್ಯಕ್ಷರಿಗೂ ಮತ್ತು ಜಿಲ್ಲಾಧ್ಯಕ್ಷರುಗಳ ಮನವಿ ಇಷ್ಟೇ, ಈ ಸಿಂಧನೂರು ತಾಲೂಕಿನಲ್ಲಿ ಒಂದು ಸಮಾಜದ ಹಾಸ್ಟೆಲ್ ಅನ್ನು ಕಟ್ಟುವಂತ ಕೆಲಸ ಆಗಲಿ. ಎಲ್ಲರೂ ಸಮಾಜದವರು ದೇಣಿಗೆ ಕೊಡಲು ಸಿದ್ಧರಿರ್ತಾರೆ. ದಯವಿಟ್ಟು ಆ ಹಾಸ್ಟೆಲ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸಮಾಜದ ಹಾಸ್ಟೆಲ್ ಕಟ್ಟಿದ್ರೆ ಎಲ್ಲ ಸಮಾಜದವರು ಕೂಡ ಅವಕಾಶ ಆಗುತ್ತೆ. ಬಹಳಷ್ಟು ಜನ ನಾನು ನೋಡ್ತಾ ಇದ್ದೇನೆ, ದಿವಸ ನಾಲ್ಕೈದು ಜನ ಹುಡುಗನ ನಾನೇ ರಿಕ್ವೆಸ್ಟ್ ಮಾಡಿ ಹಾಸ್ಟೆಲ್ಗೆ ಸೇರಿಸುವಂತ ಕೆಲಸ ಮಾಡ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಎಲ್ಲ ಇಲ್ಲಿ ಇರುವಂತಹ ಭೀಮಣ್ಣ ವಕೀಲರು ಇರ್ಬೋದು, ಜಿಲ್ಲಾ ಅಧ್ಯಕ್ಷರು ಇರ್ಬೋದು, ತಾವು ಸಮಾಜದ ಒಂದು ಹಾಸ್ಟೆಲ್ ಅನ್ನು ಕಟ್ಟಿ ಮಕ್ಕಳನ್ನ ಬೆಳಗಿಸುವಂತ ಕೆಲಸ ಮಾಡ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಬರೀ ನಾವು ಭಾಷಣ ಮಾಡಿ ಮನೆಗೆ ಹೋಗೋದಲ್ಲ, ದಯವಿಟ್ಟು ಒಂದು ಹಾಸ್ಟೆಲ್ ಮಾಡ್ರಿ, ಮಕ್ಕಳಿಗೆ ಒಳ್ಳೇದಾಗುತ್ತೆ, ನಿಮ್ಮನ್ನು ನೆನೆಸ್ತಾರ ಅಂತೇಳಿ ಮನವಿ ಮಾಡಿ ನನ್ನನ್ನು ಕರೆಸಿ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಸಮಾಜದ ಎಲ್ಲ ಬಂಧುಗಳಿಗೂ, ವೇದಿಕೆ ಮೇಲಿರುವಂತ ಹಿರಿಯರಿಗೂ ಮತ್ತು ಪತ್ರಕರ್ತರಿಗೂ.
ವಿದ್ಯಾ ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಾಗಿದೆ. ಒಂದು ಸಲ ಶಿಕ್ಷಣವಂತನಾದವನು ಮುಂದಾದ ಎಂದಾದರೂ ಒಂದು ದಿನ ಗರ್ಜಿಸದೆ ಬಿಡಲಾರಂತ. ಅಂದ್ರೆ ಆತನ ಹೇಳಿಕೆಯಲ್ಲಿ ಗರ್ಜನೆ ಅಂದ್ರೆ ಸ್ವಾಭಿಮಾನ. ಸ್ವಾಭಿಮಾನ ಬಂದಾಗ ಮಾತ್ರ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ ಆಗ್ತೈತೆ ಎಂಬುದು ಅಂಬೇಡ್ಕರ್ ವಿಚಾರ. ಆ ಕಾರಣಕ್ಕಾಗಿ ನಾವೆಲ್ಲರೂ ವಿಶಾಲ ಮನೋಭಾವದ ಆಧಾರದ ಮೇಲೆ ಬದುಕು ಕಟ್ಟಿಕೊಳ್ಳುವುದರ ಮೂಲಕ ಸಂಕುಚಿತವನ್ನು ಹೊರದಬ್ಬಿ ವಿಶಾಲ ಮನೋಭಾವದ ಹತ್ರ ನಾವು ಸಾಗಬೇಕಾಗಿದೆ. ನಮ್ಮ ಬದುಕು ಆ ಥರ ಇದ್ದಾಗ ಮಾತ್ರ ಏನನ್ನು ಸಾಧನೆ ಮಾಡಕ್ಕೆ ಸಾಧ್ಯ ಆಗ್ತದೆ. ಕೇವಲ ಅಕ್ಷರವಂತರಾದರೂ ಮಾತ್ರ ಸಾಧ್ಯ ಇಲ್ಲ, ವಿದ್ಯಾವಂತರಾಗಿ.
ಅಕ್ಷರವಂತರಿಗೂ ಮತ್ತೆ ವಿದ್ಯಾವಂತರಿಗೂ ಬಹಳ ವ್ಯತ್ಯಾಸ ಇದೆ. ಆ ಕಾರಣಕ್ಕಾಗಿ ನಾವು ವಿದ್ಯಾವಂತರಾಗುವುದರ ಮೂಲಕ ಸಮಾಜದ ಐಕ್ಯತೆಗೆ ನಾವು ಶ್ರಮಿಸಬೇಕಾಗೈತೆ. ಈ ದೇಶದ ಸಂವಿಧಾನದ ಆಶಯಗಳನ್ನು ಯಥಾವತ್ತಾಗಿ ಅರ್ಥೈಸುವುದರ ಮೂಲಕ ಅದನ್ನು ಅನುಷ್ಠಾನಕ್ಕೆ ತರುವ ಗುರಿ ನಮ್ಮದಾಗಿರಬೇಕು. ನಾವು ನಾವೆಲ್ಲರೂ ಸರ್ಕಾರಿ ನೌಕರದಾರರು. ಆ ಕಾರಣಕ್ಕಾಗಿ ಈ ದೇಶದ ಐಕ್ಯತೆಯನ್ನು, ಸಮಗ್ರತೆಯನ್ನು, ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ಎಲ್ಲರ ಬಾಳಿಗೆ ಬೆಳಕಾಗೋಣ ಎಂಬ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.
ಕುರುಬ ಸಂಘಗಳೇನಿದ್ದಾವೆ ತಾಲೂಕಿನಲ್ಲಿ, ಅವರು ಕೂಡ ಇದನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯ ಇದೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತಿನ ಈ ಪುರಸ್ಕಾರಕ್ಕೆ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾನು ಅವರಿಗೆ ಒಂದು ಕಿವಿಮಾತು ಹೇಳುವಂತಹ ಇಚ್ಛೆ. ಈಗಾಗಲೇ ನನಗೆ ಗೊತ್ತಿರುವಂತೆ ಎಂಬತ್ತೈದು ಪರ್ಸೆಂಟ್ನಿಂದ ಆಯ್ಕೆ ಮಾಡಿರ್ತಕ್ಕಂಥದ್ದು, ತೊಂಬತ್ತರ ಮೇಲೆ ಕೆಲವೇ ಜನರು ಇದರಲ್ಲಿ ಆಯ್ಕೆಯಾಗಿರ್ತಕ್ಕಂಥದ್ದು. ನಾವು ಸ್ಪರ್ಧಾ ಜಗತ್ತಿನಲ್ಲಿರುವಂಥ ಈ ಸಂದರ್ಭದಲ್ಲಿ ತೊಂಬತ್ತರ ಕೆಳಗೆ ಅಂಕ ಪಡ್ಕೊಂಡವರಿಗೆ ಅವಕಾಶಗಳು ಬಹಳಷ್ಟು ಕಡಿಮೆ ಇರುವಂತಹದ್ದು. ಹಾಗಾಗಿ ವಿದ್ಯಾರ್ಥಿಗಳು ಹೆಚ್ಚು ಪ್ರಯತ್ನಶೀಲರಾಗಿ ತೊಂಬತ್ತರ ಮೇಲೆ ಅಂಕಗಳನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದಾಗ ಮಾತ್ರ ನೀವು ಸರ್ಕಾರಿ ಹುದ್ದೆಗಳನ್ನು ಪಡ್ಕೊಳ್ಳುವಂಥ ಒಂದು ಅವಕಾಶ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಇವತ್ತೇ ನಿಮಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಿಮಗೆ ಪ್ರೋತ್ಸಾಹಿಸುವಂತಹದ್ದು, ಇನ್ನು ಹೆಚ್ಚು ಅಂಕಗಳನ್ನು ಪಡ್ಕೊಳ್ಳುವಂತಹದ್ರ ಜೊತೆಯಲ್ಲಿ ಬೇರೆ ವಿದ್ಯಾರ್ಥಿಗಳು ಕೂಡ ತಮ್ಮನ್ನು ನೋಡಿ ಪ್ರೋತ್ಸಾಹಿತರಾಗಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡು ಈ ಗೌರವಕ್ಕೆ ಪಾತ್ರ ಆಗಬೇಕು ಅನ್ನುವಂಥ ಉದ್ದೇಶದಿಂದಲೇ ಇಂಥ ಕಾರ್ಯಕ್ರಮಗಳನ್ನು ಮಾಡುವಂತಹದ್ದು. ಹಾಗಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಇರೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲ ಆಗುವಂಥ ಅವಕಾಶ ಇರೋದ್ರಿಂದ ಈ ಅವಕಾಶವನ್ನು ಕಳ್ಕೊಳ್ಳುವಂತಹದ್ದು ಆಗಬಾರ್ದು ಅನ್ನುವಂಥ ಭಾವನೆ. ಹಾಗಾಗಿ ನೀವು ತೊಂಬತ್ತರ ತೊಂಬತ್ತರ ಮೇಲೆ ನಿಮ್ಮ ಅಂಕಗಳನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನ ನಿಮ್ಮದಾಗಲಿ ಅನ್ನುವಂಥ ಮಾತನ್ನು ಈಗಾಗಲೇ ಅನೇಕರು ಮಾತಾಡುವಂಥ ಹೇಳಿದ್ರು. ಅತಿ ಹೆಚ್ಚು ರಾಯಚೂರು ಜಿಲ್ಲೆಯಲ್ಲಿ, ಅದು ಸಿಂಧನೂರು ತಾಲೂಕಿನಲ್ಲಿ ಕೆ ಎಸ್ ಆಗಿರ್ತಕ್ಕಂಥವ್ರ ಸಂಖ್ಯೆ ಇವತ್ತು ಹೆಚ್ಚಾಗಿರ್ತಕ್ಕಂಥದ್ದು. ಹಾಗಾಗಿ ಇನ್ನು ಹೆಚ್ಚು ಹೆಚ್ಚು ನನಗನ್ನಿಸ್ತದೆ, ಇನ್ನೊಂದು ಹತ್ತು ವರ್ಷ ಹೋದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮವರೇ ಎಲ್ಲರೂ ಅಧಿಕಾರಿಗಳು ಇರ್ತಾರೆ ಅನ್ನುವಂತಹದ್ದು ನನ್ನ ನಮ್ಮೆಲ್ಲರ ಒಂದು ಆಶೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ವಿದ್ಯಾರ್ಥಿಗಳು ಹೆಚ್ಚು ಒತ್ತು ಕೊಡಬೇಕು, ಹೆಚ್ಚು ಅಂಕಗಳನ್ನು ಪಡುವ ದಿಕ್ಕಿ ಪಡ್ಕೊಳ್ಳುವ ದಿಕ್ಕಿನಲ್ಲಿ ನಿಮ್ಮೆಲ್ಲರ ಪ್ರಯತ್ನ ಇರಲಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಹಾಸ್ಟೆಲ್ ವ್ಯವಸ್ಥೆ ಹೆಚ್ಚು ಬೇಕು ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಸರ್ಕಾರ ವತಿಯಿಂದ ಎಷ್ಟು ಹಾಸ್ಟೆಲ್ ಮಾಡಿಸ್ಬೇಕು, ಅದು ಮಹಿಳೆಯರಿಗೆ ಬಹಳ ವಿಶೇಷವಾಗಿ ಸಂಸದರು ಮತ್ತು ನಮ್ಮ ಪರಿಷತ್ತಿನ ಸದಸ್ಯರು ಒತ್ತಡ ಹಾಕಿ ಅದನ್ನು ಮಾಡಬೇಕು. ಮತ್ತು ಒಂದು ನಮ್ಮ ಸಮಾಜದ ಹಾಸ್ಟೆಲ್ ನಮ್ದಿದೆ ಇವತ್ತು. ಇವತ್ತು ನಮ್ಮ ಹಾಸ್ಟೆಲಲ್ಲಿ ನೂರ ಇಪ್ಪತ್ತು ಹುಡುಗರಿದ್ದಾರೆ. ನಮ್ಮ ಪಿ ಯು ಸಿ ಓದುವಂಥ, ಡಿಗ್ರಿ ಓದುವಂಥ ಹುಡುಗರಿಗೆ ಬಹಳ ಅವಶ್ಯ ಇರುವಂತಹದ್ದು. ಅದು ನಮ್ಮ ಸ- ಸಂಘದ ವತಿಯಿಂದ ಹೊಸದಾಗಿ ಪ್ರಾರಂಭ ಮಾಡುವಂತಹದ್ದಾದರೆ ಒಳ್ಳೆಯದು ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಇದು ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಮತ್ತು ನಮ್ಮದು ಇನ್ನೊಂದು ವಿಚಾರ ಏನಿದೆ, ಸಿಂಧನೂರಲ್ಲಿ ನಮ್ಮ ತುಂಗಭದ್ರಾ ಸಹಕಾರಿ ಸಂಘ ಮತ್ತು ನಮ್ಮ ಕನಕ ಶಿಕ್ಷಣ ಸಂಸ್ಥೆಯ ವತಿಯಿಂದ ಮುಂದಿನ ದಿನಮಾನಗಳಲ್ಲಿ ಅಥವಾ ಮುಂದಿನ ವರ್ಷವೇ ನಾವೊಂದು ಕೆ ಎಸ್ ಮತ್ತು I S coaching centre ಪ್ರಾರಂಭ ಮಾಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂಥ, ಅದನ್ನು ಈಗಾಗಲೇ ಒಂದು ಹಂತದಲ್ಲಿ ಮಾತುಕತೆ ಮಾಡಿರ್ತಕ್ಕಂಥದ್ದು. ಅದನ್ನು ಮುಂದಿನ ವರ್ಷದಲ್ಲೇ ಯಾಕೆ ಪ್ರಾರಂಭ ಮಾಡಬಾರ್ದು ಅನ್ನುವಂಥ ಚಿಂತನೆಯಲ್ಲಿದ್ದೇವೆ. ಅದಕ್ಕೆ ಬೇಕಾಗಿರುವಂಥ ಏನು ಲೆಕ್ಚರರ್ಸ್ ಇದ್ದಾರೆ, ಅದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅವ್ರನ್ನ ಹುಡುಕೋದೇ ಬಹಳ ಕಷ್ಟ ಅನ್ನುವಂಥದ್ದು ನನಗೆ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಏನೇ ಆದರೂ ಕೂಡ ಆ- ಆ- ಆ ಒಂದು ಕೋಚಿಂಗ್ ಸೆಂಟರನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಾನಿದ್ದೇನೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸರ್ಕಾರಿ ನೌಕರರೆಲ್ಲರಲ್ಲಿ ಕೂಡ ನನ್ನ ಮನ್- ಮನವಿ ಏನಂದ್ರೆ, ಸಹಜವಾಗಿ ನೀವು ಕಷ್ಟಪಟ್ಟು ಓದಿ ಸರ್ಕಾರಿ ಹುದ್ದೆಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಸರ್ಕಾರಿ ಹುದ್ದೆಗಳನ್ನು ಪಡ್ಕೊಳ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಶಿಕ್ಷಣ ಪಡ್ಕೊಳ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನುವಂಥದ್ದು ಅನುಭವ ಅನುಭವಿಸಿರ್ತಕ್ಕಂಥವ್ರು ನೀವೆಲ್ಲರೂ ಕೂಡ. ಹಾಗಾಗಿ ನಿಮ್ಮೆಲ್ಲರಲ್ಲಿ ನನ್ನ ಮನವಿ ಇಷ್ಟೇ, ನಿಮ್ಮ ಆಫೀಸಿಗೆ ಬರುವಂತ ಹಿಂದುಳಿದ ವರ್ಗದ ಇರ್ಬೋದು ಅಥವಾ ಬಡವರು ಇರ್ಬೋದು, ಅವರಿಗೆ ಶೀಘ್ರಗತಿಯಲ್ಲಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂತಹದ್ದು ಆಗಬೇಕು ಅನ್ನುವಂಥ ಒಂದು ಮನವಿಯನ್ನು ನಾನು ನಿಮಗೆ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಬಂಧುಗಳೇ, ಒಟ್ಟಾರೆಯಾಗಿ ನಮ್ಮ ಸಮಾಜ, ನಾನು ಬಹಳ ಹೊತ್ತು ಮಾತಾಡಕ್ಕೆ ಹೋಗಲ್ಲ. ಏನು ಸರ್ಕಾರದ ಸೌಲಭ್ಯಗಳು ಪಡ್ಕೊಳ್ಳುವಂಥ ವಿಚಾರದಲ್ಲಿ ಸಹಜವಾಗಿ ಇವತ್ತು ನೀವೇನು ಸರ್ಕಾರಿ ನೌಕರಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇದ್ದೀರಿ, ನಿಮ್ಮ ಮಕ್ಕಳಿಗೆ ಟೂ ಎ ಸೌಲಭ್ಯ ಸಿಗೋದಿಲ್ಲ, ಹೌದಾನೆ? ಸಿಗೋದಿಲ್ಲ. ಟೂ ಎ ಸೌಲಭ್ಯವೂ ಇಲ್ಲ, ಬೇರೆ ಸೌಲಭ್ಯವೂ ಕೂಡ ಇಲ್ಲ. ಹಾಗಾಗಿ ನಾನು ಈಗಾಗಲೇ ಅನೇಕ ಸಲ ಸ್ವಾಮಿಗಳ ಜೊತೆ ಮಾತಾಡಿದ್ದೇನೆ. ನಾನೀಗ ಸಂಸದರ ಜೊತೆಲೂ ಕೂಡ ಮಾತಾಡಬೇಕು, ಸಂಸದರ ಗಮನಕ್ಕೆ ತರಬೇಕು. ಮತ್ತು ಅಲ್ಲಿ ಬಸನಗೌಡರು ಕೂಡ ಇದ್ದಾರೆ. ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಒಂದು ಪ್ರವರ್ಗ ಒಂದಕ್ಕೆ ನಮ್ಮನ್ನು ಸೇರಿಸಿದರೆ ಶೈಕ್ಷಣಿಕ ಶಿಕ್ಷಣಕ್ಕೆ ಬಹಳ ಅನುಕೂಲ ಆಗ್ತದೆ, ಉನ್ನತ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಹಾಗಾಗಲೇ ಸಾಕಷ್ಟು ಸಲ ಸಿದ್ದರಾಮಯ್ಯನವರ ಗಮನಕ್ಕೆ ಇದನ್ನು ತಂದು ಕೂಡ ಆಗಿದೆ. ಈಗಾಗಲೇ ಸ್ವಾಮಿಗಳು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ ಅಂತ ನನಗೆ ಗಮನಕ್ಕೆ ಬಂದಿದೆ. ಅವರು ಮತ್ತು ಸಂಸದರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಸೇರಿ ಸರ್ಕಾರದ ಮೇಲೆ ಅಥವಾ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಆ ಒಂದು ಸೌಲಭ್ಯ ನಮಗೆ ಸಿಕ್ಕಿತ್ತು ಅಂತಂದ್ರೆ ಶಿಕ್ಷಣದಲ್ಲಿ ನಮ್ಮ ಮಕ್ಕಳು ಇನ್ನೂ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥದ್ದು ನನಗಿರುವ ಬಯಕೆ. ಆ ಒಂದು ಮನವಿಯನ್ನು ಕೂಡ ನಾನು ಸಂಸದರಿಗೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಿಗೆ ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಹಾಗಾಗಿ ತಾವು ಪ್ರಯತ್ನ ಮಾಡಿ ಅದನ್ನು ಮಾಡಿಸಿಕೊಡ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ನಮ್ಮ ಸಮಾಜ ಬೆಳಿಬೇಕು ಅನ್ನುವಂಥ ಚಿಂತನೆ, ಶೈಕ್ಷಣಿಕವಾಗಿ ಬೆಳಿಬೇಕು ಅನ್ನುವಂಥದ್ದು. ಇವತ್ತಿಗೂ ಕೂಡ ಶಿಕ್ಷಣದ ಶಿಕ್ಷಣದಲ್ಲಿ ಹಿಂದುಳಿದಿರ್ತಕ್ಕಂಥ ಸಮಾಜ ಯಾವುದಿದ್ರೆ ಅದು ನಮ್ಮ ಸಮಾಜನೇ ಅಂತ ನನಗೆ ಅನಿಸ್ತದೆ. ಏನು ಸರ್ಕಾರದ ಇಚ್ಛಾಶಕ್ತಿ ಏನಿದೆ, ಈ ದೇಶದಲ್ಲಿರುವಂಥ ನೂರಕ್ಕೆ ನೂರು ಪರ್ಸೆಂಟ್ ವಿದ್ಯಾರ್ಥಿಗಳನ್ನು ಅಥವಾ ಮಕ್ಕಳಿಗೆ ವಿದ್ಯಾವನ್ನು ಕೊಡಬೇಕು ಅನ್ನುವಂಥ ಯೋಜನೆಯನ್ನು ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥ ಸಮಾಜ ಯಾವುದಾದ್ರೆ ಅದು ನಮ್ಮ ಸಮಾಜ ಅಂತೇಳಿ ನಾನು ಇವತ್ತು ಹೇಳಕ್ಕೆ ಬಯಸ್ತೇನೆ. ನಮಗಿಂತ ಹಿಂದಿರುವಂತಹ ಅನೇಕ ಸಮಾಜಗಳು ಇವತ್ತು ಬಹಳಷ್ಟು ವೇಗವಾಗಿ ಮುಂದೆ ಹೋಗಿರ್ತಕ್ಕಂಥ ದಿಶೆಯಲ್ಲಿ ನಾವು ಮಾತ್ರ ವಿದ್ಯೆಗೆ ಇನ್ನೂ ಕೂಡ ಹೆಚ್ಚು ಗಮನ ಕೊಡಲಾರ್ದಂಥ ಒಂದು ವಾತಾವರಣ ನಮಗೆ ಕಂಡು ಬರ್ತಾ ಇದೆ ಅಲ್ಲಲ್ಲಿ. ಹಾಗಾಗಿ ಎಲ್ಲ ತಂದೆ ತಾಯಿಗಳು ದಯಮಾಡಿ ಇವತ್ತು ಶಿಕ್ಷಣ ಅನಿವಾರ್ಯ. ಶಿಕ್ಷಣ ಕಲಿದೆ ಹೋದ್ರೆ ನಾವು ಗುಲಾಮರಾಗಿ ಬದುಕಬೇಕಾಗ್ತದೆ ಅನ್ನುವಂಥದ್ದು. ಆ ಗುಲಾಮಗಿರಿಯ ಬದುಕು ನಮ್ಮದಾಗಬಾರ್ದು, ಸ್ವಾಭಿಮಾನಿಯ ಬದುಕು ನಮ್ಮದಾಗಬೇಕು ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕಲಿಸಬೇಕು ಅನ್ನುವಂಥ ಗುರಿಯನ್ನ ನಮ್ಮ ನಮ್ಮ ತಂದೆ ತಾಯಂದಿರೆಲ್ಲರೂ ಹಾಕೊಳ್ಬೇಕು ಅನ್ನುವಂಥ ಮಾತನ್ನ, ಅದಕ್ಕೆ ಬೇಕಾಗಿರುವಂತಹ ಸೌಲಭ್ಯಗಳು ಸಹಜ. ಇವತ್ತು ನಾನು ಅನೇಕ ಬಡ ಮಕ್ಕಳ ತೊಂದರೆಯನ್ನು ನಾನು ನೋಡಿದೆ. M B B S seat ಸಿಕ್ಕರೂ ಕೂಡ ಹಾಸ್ಟೆಲಿಗೆ ಕಟ್ಟಕ್ಕೆ ದುಡ್ಡು ದುಡ್ಡು ಇರಲಾರ್ದಂತೆ ಆ M B B S seat attend ಆಗಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳನ್ನ ನೋಡಿದ್ದೇನೆ. ಅವರಿಗೆ ನಾನು ಕೈಲಾದ ಸಹಾಯವನ್ನು ಕೂಡ ನಾನು ಮಾಡಿದ್ದೇನೆ. ಇಂಥ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದಿದ್ದಾವೆ. ಇವತ್ತು ಡಿಗ್ರಿ ಪಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಸಿಗಲಾರ್ದಷ್ಟು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ ನಮ್ಮಲ್ಲಿ. ಹಾಗಾಗಿ ಅಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ನಾವು ಅವರಿಗೆ ಪ್ರೋತ್ಸಾಹಿಸುವಂಥ ಕೆಲಸ ಕೂಡ ಇವತ್ತು ನಮ್ಮ ಸಮಾಜದಲ್ಲಿ ಆಗಬೇಕಾಗಿರುವಂತಹದ್ದಿದೆ. ಹಾಗಾಗಿ ಒಟ್ಟಾರೆಯಾಗಿ ಸಮಾಜ ಶೈಕ್ಷಣಿಕವಾಗಿ ಎತ್ತರವಾಗಿ ಬೆಳೆದಾಗ ಮಾತ್ರ ಎಲ್ಲ ಕ್ಷೇತ್ರದಲ್ಲಿ ಎತ್ತರವಾಗಿ ಬೆಳೀಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂತಹದ್ದು ನನ್ನ ಅನಿಸಿಕೆ ಅನ್ನುವಂಥ ಮಾತನ್ನು ಹೇಳಿ, ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ ನಮ್ಮಲ್ಲಿ. ಹಾಗಾಗಿ ಅಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ನಾವು ಅವರಿಗೆ ಪ್ರೋತ್ಸಾಹಿಸುವಂಥ ಕೆಲಸ ಕೂಡ ಇವತ್ತು ನಮ್ಮ ಸಮಾಜದಲ್ಲಿ ಆಗಬೇಕಾಗಿರುವಂತಹದ್ದಿದೆ. ಹಾಗಾಗಿ ಒಟ್ಟಾರೆಯಾಗಿ ಸಮಾಜ ಶೈಕ್ಷಣಿಕವಾಗಿ ಎತ್ತರವಾಗಿ ಬೆಳೆದಾಗ ಮಾತ್ರ ಎಲ್ಲ ಕ್ಷೇತ್ರದಲ್ಲಿ ಎತ್ತರವಾಗಿ ಬೆಳೀಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂತಹದ್ದು ನನ್ನ ಅನಿಸಿಕೆ ಅನ್ನುವಂಥ ಮಾತನ್ನು.